ಹಾಂ, ನಮಸ್ಕಾರ ಏನಾರ.
ನಮಸ್ಕಾರ.
ತಮ್ಮ ಪರಿಚಯ ಹೇಳ್ರಿ.
ನಮ್ಮ ಹೆಸ್ರು ಶಂಕರಗೌಡ ಸಂಗನಗೌಡ ಪಾಟೀಲ್, ನಾಗಸಮುದ್ರ.
ಓಕೆ ರೀ, ನಾಲ್ಕು ಸಮುದ್ರ ರೀ. ಓಕೆ, ಈ ತಾಳೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಬರ್ಕೊಂತೀರಿ ನೀವು?
ಇದು 7ನೇ ವರ್ಷ ನೋಡ್ರಿ.
7ನೇ ವರ್ಷ ರನ್ನಿಂಗ್ ರೀ.
ಹ್ಞೂ ರೀ.
ಮತ್ತು ಹೆಂಗೆ ಅನ್ಸಿದ್ರಿ ಈಗ ಬೇರೆ ಪೀಕ್ ಮಾಡೋದಕ್ಕೆ ಇದಕ್ಕೆ ಹೆಂಗೆ ಅನ್ಸೈತ್ರಿ ಸರ್?
ಇದರಿಂದ ನಮಗೇನು ಇದಕ್ಕೆ ನಮ್ಗೆ ಚಲೋ ಅನ್ಸೈತೆ ರೀ ಇದು ಬೇರೆ ಪಿಕ್ಕಿಂಗನ ಇದು.
ಹೌದಲ್ಲ ರೀ?
ಹ್ಞೂ ರೀ.
ಹಾಂ, ಸರಿ ಸರ್.
ಇದಕ್ಕೇನು ಆಳಿಂದ ಏನೋ ಖರ್ಚು ಏನೇ ಇಲ್ಲ ರೀ.
ಖರ್ಚೇನಿಲ್ಲ ರೀ?
ಹ್ಞೂ ರೀ.
ಹಾಂ, ಸರಿ ಸರ್.
ಮೇಂಟೆನೆನ್ಸ್ ಜೀರೋ ಮೇಂಟೆನೆನ್ಸ್ ರೀ.
Zero maintenance.
ಹ್ಞೂ ರೀ.
ಸರಿ ಸರಿ. ಮತ್ತು ಇದ್ರ ಈಗ ಎಷ್ಟು ಎಕರೆ ಹಚ್ಚಿರಿ ನೀವು ಟೋಟಲಿ ತಾಳೆ ಕೃಷಿ?
ಈ ತಾಳೆ ಇದು 2 ಎಕರೆ 20 ಗುಂಟೆ ರೀ ಇದು.
2 ಎಕರೆ 20 ಗುಂಟೆ.
ಹ್ಞೂ, ಈಗ ಇದು ಚಲೋ ಐತ್ರಿ ಇದು.
ಹ್ಞೂ ಹ್ಞೂ, ಚಲೋ ಎಕರೆ.
ಹ್ಞೂ, ಮತ್ತೆ ಹೊಳ್ಳಿ ಮತ್ತೆ 2 ಎಕರೆ 20 ಗುಂಟೆ ಮತ್ತೆ ಹೊಳ್ಳಿ ಹಚ್ಚಿರಿ.
ಮತ್ತೆ ಹಚ್ಚಿರಿ ವಾಪಸ್.
ಹ್ಞೂ ರೀ.
ಹಾಂ ಹಾಂ ಹಾಂ, ಸರಿ. ಈಗ ಏನಂತಾರಲ್ಲ ರೀ, ಮೊದಲು ಹಚ್ಬೇಕಾದ್ರೆ 2.5 ಎಕರೆ ಏನಂತ ಕೃಷಿ ಇಲಾಖೆಯಿಂದ ಏನರ ಸಹಾಯಧನ ಸಿಗ್ತಾನೆ ರೀ ನಿಮ್ಗೆ?
ಹ್ಞೂ. ಹಾಂ, ಕೃಷಿ ಇಲಾಖೆ ಅಂದ್ರೆ ಇವು ಅಗಿನ ಫ್ರೀ ಕೊಡ್ತಾರೆ ರೀ ಅವ್ರು.
ಹಾಂ, ಈಗೇನು ಫ್ರೀ ಕೊಡ್ತಾರೆ.
ಹ್ಞೂ, ಹೋಗಿ ತಂದು ಹಚ್ಚು ಖರ್ಚು ಅಷ್ಟೇ ನಮ್ದು ರೀ.
ಹ್ಞೂ ರೀ. ಹಾಂ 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 ರೀ.
ಆಮ್ಯಾಗ ಹಚ್ಚು ಖರ್ಚು ಆದ್ರೆ ಮತ್ತೆ ಐತಲ್ಲ ರೀ, ಪಂಚಾಯತ್ಲಿಂತ್ರ ಅವು ಇದು ಅಂತ ಇರ್ತಾವಲ್ಲ ರೀ ಅವು NRG ಅದ್ರಂತ್ರ ತೆಗ್ಗು ಗುಂಡಿ ಅವನ್ನ ತೆಗಿಸ್ಬೋದು ರೀ.
NREG. ಹ್ಞೂ ಹ್ಞೂ ರೀ,
ಬೇಡ ಅಂದ್ರೆ ನಾವೈತೆ JCBಲೇ ಅದು ತೆಗಿಸ್ಬೋದು ರೀ.
ತೆಗೆಸ್ಬೋದು.
ಅವರೆಲ್ಲ ಮಾರ್ಕ್ ಮಾಡಿಕೊಡ್ತಾರೆ ರೀ.
ಹ್ಞೂ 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 ಹ್ಞೂ
ಇದು ಕೃಷಿ ಇಲ್ಲಿ ಇವ್ರ ಇದ್ರ ಮ್ಯಾಗ ಅಂಬಾಕ್ರವ್ರು ಅಂತಂದು ಇವ್ರು ಅದಾರ ಅವರು.
ಹ್ಞೂ ಹಾಂ ಹ್ಞೂ ರೀ.
ಅವ್ರಂತ್ರ ಐತಲ್ಲ ರೀ, ಅವ್ರು ಮಾರ್ಕ್ ಮಾಡಿಕೊಡ್ತಾರೆ.
ಹ್ಞೂ,
ಅವ್ರಂತ್ರ ನಾವು ಗುಂಡಿಯನ್ನು ತೆಗಿಸ್ಬೋದು ರೀ.
ಗುಂಡಿ ತೆಗೆಸ್ಬೋದು ರೀ.
ಹ್ಞೂ.
ಹಾಂ, ಸರಿ ಸರಿ. ಅದು ಎಷ್ಟು ಖರ್ಚು ಬಂತು ರೀ ಟೋಟಲ್ ನೀವು ಸ್ಟಾರ್ಟಿಂಗ್ ಈ ತಾಳೆ ಕೃಷಿ 2.5 ಎಕರೆ ಮಾಡ್ಬೇಕಾದ್ರೆ ಖರ್ಚು ಎಷ್ಟು ಬಂತು ರೀ?
ಅದು ಹೋಗಿ ತಂದು ಹಚ್ಚೋದು ಗುಂಡಿ ತೆಗಿಸೋದು ಖರ್ಚು ಭಾಳ ಅಂದ್ರೆ 10,000 ರೂಪಾಯಿ ಒಬ್ಬ ಒಳಗೆ ಬರ್ತಾರೆ.
10,000 ರೂಪಾಯ್ದ ಒಳಗೆ ಬರ್ತೈತೆ ರೀ.
ಒಳಗಾರ.
ಹಾಂ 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 ಹಾಂ, 2.5 ಎಕರೆಗೆ.
ಹ್ಞೂ, 2.5 ಎಕರೆ.
ಹ್ಞೂ, ಈಗ ನೀವು ಹಚ್ಚಿ ಎಷ್ಟು ವರ್ಷಕ್ಕೆ ಫಸಲು ಕೊಡಕ್ಕೆ ಕುಂತ್ರಿ ಇದು?
ಫಸಲು ರೀ ಹಚ್ಚಿಂದ್ರೆ 4 ವರ್ಷಕ್ಕೆ ಫಸಲು ಕೊಂದು.
4 ವರ್ಷಕ್ಕೆ ರೀ.
ಹ್ಞೂ ರೀ. ಈಗ ಹಚ್ಚಿದ್ದು ಮತ್ತೆ ಹೊಳ್ಳಿ ಐತಲ್ಲ ರೀ, ಅದು 3 ವರ್ಷಕ್ಕೆ ಫಸಲು ಕೊಡುತ್ತೆ ರೀ.
ಹ್ಞೂ, 3 ವರ್ಷಕ್ಕೆ ಫಸಲು ರೀ.
ಹ್ಞೂ
ಹಾಂ, ಅಲ್ರಿ, ಈಗ 4 ವರ್ಷಕ್ಕೆ ನೀವು ಮೊದಲು ಹಚ್ಬಿದ್ರಲ್ಲ, ನಿಮ್ಗೇನ್ರ ಮನಸ್ಸಿನಾಗ ಇದು ಇತ್ತನ್ರಿ, ಇದೇನಾಗತ್ತಪ್ಪ ಅನ್ನೋದೊಂದು ಭಯ ಕಾಡ್ತಿತ್ತನ್ರಿ ಹೆಂಗೆ?
ಹ್ಞೂ. ಭಯ ನಮ್ಗೆ ಏನಿಲ್ಲ ರೀ. ಜನರು ಐತಲ್ಲ ರೀ, ಇದನ್ನ ಯಾಕೆ ಹಚ್ಚಿದ್ರು ಅಂತಂದು ಅವರ ಅಂತಿದ್ರು ರೀ.
ಹ್ಞೂ,
ಈಗ ಹಚ್ಚಿದ್ ನೋಡಿ ಅವ್ರ ಈಗ ನಾವು ಹಚ್ಚಲಿಲ್ಲಲ್ಲ ಅಂತಂದು ಅವ್ರು ಮಡಗ್ತಾರೆ ರೀ.
ಹಾಂ ಹಾಂ ಹಾಂ, ಅವ್ರು ಮರಗ್ತಾರ.
ಹ್ಞೂ ರೀ. ಈ ಬೆನ್ಕಪ್ದಾಗ ರೀ 4 ಮಂದಿ ಹಚ್ಚಿದ್ರಿ, ಯಾದ್ರಾಗ 3 ಮಂದಿ ಕಿತ್ತ ಕೊಟ್ಬಿಟ್ರಿ.
ಸರಿ ಸರಿ. ಹ್ಞೂ ರೀ. ಓ ಹೌದಲ್ರಿ.
ಹ್ಞೂ, ಒಬ್ರು ಅದಾರ ರೀ.
ಹಾಂ
ಈಗ ಒಬ್ರು ಮಾಲ್ ಬರ್ದು ನೋಡಿ ಅವರು ನಾವ್ಯಾಕೆ ಕಿತ್ತು ಕೊಟ್ಟಿವಿ, ನಾವು ತಿಂಗಳ ತಿಂಗಳ ಪೀಕ್ ತೊಗೊಂತಿದ್ವಿ, ಯಾವ್ದು ಖರ್ಚು ಇಲ್ಲಾರ್ದಂಗೆ ಅಂತಂದು ಈಗ ಮರ್ಗಾಕತ್ತಾರೆ ರೀ.
ಹ್ಞೂ, ಮರಗಾಕೊಂತಾರೆ.
ಮರಗಾಕತ್ತಾರೆ. ಮತ್ತು ಹೊಳ್ಳಿಗೆ ಅವ್ರಿಗೆ ಅಗಿ ನಮಗೂ ಕೊಡ್ರಿ, ಹೊಳ್ಳಿ ಹೊಳ್ಳಿ ಹಚ್ಚಿ ಅಂತಂದು ಅಂತಾರೆ ರೀ.
ಹ್ಞೂ ಹ್ಞೂ,
ಈಗ ಅವ್ರು ಏನಂತಿ ಹೊಳ್ಳಿ ಒಮ್ಮೆ ಒಮ್ಮೆ ಕೊಟ್ಟಿಂದ ಕೊಡಂಗಿಲ್ಲ ರೀ.
ಓ, ಅಗಿ ಕೊಡಂಗಿಲ್ಲ.
ಯಾಕಂದ್ರೆ ಕಿತ್ತು ಕೊಟ್ಟಿಂದ್ರಿ ಅವ್ರಿಗೆ ಐತಲ್ಲ ಹೊಳ್ಳಿ ಮತ್ತೆ ಇವ್ರು ಅಂಥದ್ದು ಕೆಲಸ ಮತ್ತೆ ಮುಂದೆ ಮಾಡ್ತಾರೆ ಇವರು, ಹಣ್ಣಕ್ಕೆ ಅವರು ಅಗಿ ಕೊಡಂಗಿಲ್ಲ ರೀ.
ಹ್ಞೂ ಹ್ಞೂ, ಅಗಿ ಕೊಡಂಗಿಲ್ಲ.
ಹ್ಞೂ
ಸರಿ ಸರಿ ಸರಿ, ಓಕೆ. ಈಗ ಹಚ್ಚಿದ್ರಲ್ರಿ, ಹಚ್ಚಾದ್ಮೇಲೆ 3 ವರ್ಷಕ್ಕೆ ಪೀಕ್ ಕೊಡಕ್ಕೆ ಕುಂತ್ರಿ.
ಹ್ಞೂ ಹ್ಞೂ.
ಮತ್ತು ಯಾವ ರೋಗಗಳು ಬರಕುಂತವನ್ರಿ ಅದಕ್ಕೆ?
ಯಾವ ರೋಗನೂ ಇಲ್ಲ ರೀ ಇದಕ್ಕೆ.
ಯಾವ ರೋಗನೇ ಇಲ್ಲ,
ಏನೋ ಒಂದು ಸ್ವಲ್ಪ ಸ್ವಲ್ಪ ಅಕಸ್ಮಾತ್ ಯಾವ ಅಂಟಿ ಹುಳ ಬರ್ತಾವ್ರಿ, ಆದ್ರೆ ಎಂತಿ ನಮ್ಗೆ ಅಂಕರ್ ಯಾವ ರೋಗ ಬಂದೇ ಅಲ್ರಿ, ಒಟ್ಟು ಇಲ್ಲ ಅಲ್ರಿ, ರೋಗನೇ ಇಲ್ಲ.
ಬಂದೇ ಅಲ್ರಿ. ಹಾಂ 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 ಹಾಂ
ಇದಕ್ಕೆ ಏನಂತಿ ಒಂಟು ನುಸಿ ಅಂತದು ಹುಳ ಬರ್ತರಿ.
ಹಾಂ ಹ್ಞೂ ರೀ.
ಆ ಹುಳ ಅಂತ ಎಂತಿ ಒಂದು ಗಿಡದಿಂದ ಒಂದು ಗಿಡಕ್ಕೆ ಸ್ಪ್ರಾಕ್ ಪರ್ಸಿ ಮಾಡಿ ಅದ ಎಂತಿ ಕ್ರಾಸಿಂಗ್ ಮಾಡ್ದಂಗೆ ರೀ.
ಹ್ಞೂ ಹಾಂ ಹ್ಞೂ ರೀ.
ಅದ್ರಲಿಂತ್ರನ ಐತಲ್ರಿ ಗೊನಿ ಇಂಪ್ರೂವ್ಮೆಂಟ್ ಆಕ್ಕವು, ಗೊನಿ ಹೆಚ್ಚಿಗೆ ಆಕೈತ್ರಿ ಅದು.
ಓ ಹೌದಲ್ರಿ.
ಈಗ ಆ ಗಿಡದಾಗ ಹರಾಡ್ತಾವ ಸಣ್ಣನು ಆ ಹುಳನ ಈ ಗಿಡಲಿಂತ್ರ ಮತ್ತೆ ಗಿಡಕ್ಕೆ ಹೋಗೋದು.
ಹಾಂ ಹ್ಞೂ ರೀ. ಓ ಆ ಥರ ಏನ್ರಿ ಸರ್ ಅದು?
ಹ್ಞೂ ರೀ.
ಹಾಂ
ಆ ಹೂವಿಗೆ ಹೋಗಿ ಅದೇ ಪರಾಗಸ್ಪರ್ಶ ಮಾಡತ್ತೆ ರೀ.
ಹಾಂ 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 ಹಾಂ.
ಅದ ಅಂತಿ ಕ್ರಾಸಿಂಗ್ ಮಾಡ್ದಂಗೆ ರೀ, ಅದ ಇದಾಗತ್ತೆ ನೋಡ್ರಿ.
ಅದು ಇಳುವರಿ ಜಾಸ್ತಿ ಬರ್ತೈತಿ.
ಅದು ಇಳುವರಿ ಜಾಸ್ತಿ ಆಗತ್ತೆ ರೀ.
ಹ್ಞೂ, ಸರಿ ಸರಿ ಸರ್, ಓಕೆ.
ಹ್ಞೂ ಹ್ಞೂ, ಜೇನು ಹುಳ ಇದ್ದಂಗೆ ನೋಡ್ರಿ ಅದು ಈ ಗಿಡಕ್ಕೆ ರೀ ಅದು.
ಒಂಥರ ಜೇನು ಹುಳು ಇದ್ದಂಗೆ ಅದು. ಹಾಂ ಹಾಂ ಹಾಂ. ಈ ಗಿಡಕ್ಕೆ.
ಹ್ಞೂ ರೀ.
ಸರಿ ಸರಿ. 4 ವರ್ಷಕ್ಕೆ ಪೀಕ್ ಕೊಡ್ತಲ್ಲ ರೀ.
ಹ್ಞೂ ರೀ.
ಮೊದಲೇ ಸರ್ ಎಷ್ಟು ಇಳುವರಿ ಬಂತು ರೀ ನಿಮ್ಗೆ?
ಮೊದ್ಲಾಗ ಇಳುವರಿ ಏನ್ರಿ, ತಿಂಗಳ ಐತಲ್ಲ ರೀ, ತಿಂಗಳ 25 ಕ್ವಿಂಟಲು 30 ಕ್ವಿಂಟಲ್ ತನಕ ಬಂದೈತೆ ರೀ.
ಹ್ಞೂ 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 ಹ್ಞೂ.
ಈಗ ಒಂದು ಸ್ವಲ್ಪ ಕಡಿಮೆ ಐತ್ರಿ. ಕಡಿಮೆ ಐತಂದ್ರೆ ತಿಂಗಳ 10 ಕ್ವಿಂಟಲು 15 ಕ್ವಿಂಟಲು ಬಂದ ಬರ್ತದೆ.
ಅಂದ್ರೆ ಈ ಚಳಿಗಾಲಕ್ಕೆ ಹಂಗೆ ಬರ್ತೈತೇನು ರೀ?
ಹಾಂ, ಚಳಿಗಾಲಕ್ಕೆ ಒಂದು ಸ್ವಲ್ಪ ಕಡಿಮೆ ಇರ್ತೈತೆ. ಹ್ಞೂ ರೀ.
ಕಡಿಮೆ ಆಗುತ್ತೇನು ರೀ? ಹಾಂ, ಮಳೆಗಾಲದಾಗ ಇರ್ತೈತೆ.
ಮಳೆಗಾಲದಾಗೂ ಇರ್ತೈತೆ ರೀ ಏಕ. ಹ್ಞೂ ರೀ.
ಹಾಂ ಹಾಂ ಹಾಂ. ಈ ಪ್ರತಿ ತಿಂಗಳು ಎಷ್ಟು ಕ್ವಿಂಟಲ್ ಬರ್ತೈತೆ ರೀ ನಿಮ್ಗೆ? ಅಂದ್ರೆ ಅಂದಾಜು ಎಷ್ಟು ಆದಾಯ ಮಾಡ್ಕೊಂತೀರಿ ಈಗ ಈ ತಾಳೆ ಕೃಷಿ ಹಚ್ಚಿದಾಗಿಂದ?
ಈಗ ಅಂದ್ರೆ ತಿಂಗಳ 10,000 15,000 25 30 40,000 ತನಕ ಬಂದೈತೆ ರೀ. ಹ್ಞೂ, ಬಂದೈತೆ ರೀ.
40,000ವರೆಗೂ ಬಂದೈತಿ. ಅಂದ್ರೆ ಜಾಸ್ತಿ ಇದ್ದದ್ದು 40,000 ರೂಪಾಯಿ.
ಹ್ಞೂ ರೀ.
ಕಡಿಮೆ ಎಲ್ಲಿವರೆಗೂ ಬಂದೈತಿ ರೀ ಕಡಿಮೆ?
ಕಡಿಮೆ 10,000 ರೂಪಾಯಿ ತನಕ ಬಂದೈತೆ.
10,000 ರೂಪಾಯಿ.
ಹ್ಞೂ, 10,000 ರೂಪಾಯಿ ಒಳಗೆ ಬಂದಿಲ್ಲ, ಮ್ಯಾಗ ಬಂದೈತೆ.
ಹೌದಲ್ಲ ರೀ?
ಹ್ಞೂ ಹ್ಞೂ, ಪ್ರತಿ ತಿಂಗಳು.
ಅವು ಪ್ರತಿ ತಿಂಗಳು. ಹ್ಞೂ, ಪರವಾಗಿಲ್ಲ ರೀ ಸರ್. ಒಟ್ಟು ವರ್ಷದಾಗ ಒಂದು 9ರಿಂದ 10,000 ಕಳಿಸ್ತೀರಿ ಮಾರ್ಕೆಟಿಗೆ ಅದನ್ನು?
ಏ ಇಲ್ಲ, 12 ತಿಂಗಳೂ ಕಳಿಸ್ತೀವಿ ನಾವು.
12 ತಿಂಗಳು ಕಳಿಸ್ತೀರಿ?
12 ತಿಂಗಳೂ ಒಟ್ಟು ಒಂದು ತಿಂಗಳೂ ಗ್ಯಾಪ್ ಇಲ್ಲ ರೀ.
ಹಾಂ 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 ಹಾಂ.
ತಿಂಗಳ ತಿಂಗಳ ಒಟ್ಟು ಚಲೋ ರೀ. ಇನ್ನೂ ನೀವು ತಿಂಗಳ ಒಳಗೆ ಬರ್ತಿರ್ತದೆ ರೀ.
ಹೌದಲ್ಲ ರೀ?
ಬಿಸಿಲು ಹೆಚ್ಚಿಗೆ ಇತ್ತಂದ್ರೆ ತಿಂಗಳ ಒಳಗೆ ಬರ್ತದೆ ರೀ.
ತಿಂಗಳೊಳಗೆ ಬಂದ್ಬಿಡೈತಿ.
ಹ್ಞೂ ರೀ.
ಸರಿ ಸರಿ ಸರಿ.
ಒಂದು ತಿಂಗಳೂ ಗ್ಯಾಪ್ ಇಲ್ಲ ರೀ.
ಒಂದು ತಿಂಗಳು ಗ್ಯಾಪ್ ಇಲ್ಲ.
ಗ್ಯಾಪ್ ಇಲ್ಲ ರೀ.
ಹಾಂ ಹಾಂ ಹಾಂ. ಒಟ್ಟು ಚಲೋ ಅನಿಸೈತೆ ರೀ ಇದನ್ನು ಹಚ್ದಾಗಿಂದ.
ಹ್ಞೂ ರೀ. ಅವ್ರಿಗೆ ಇಂಥ ದಿವ್ಸ ರೀ ಹಣ್ಣು ಬಂತ್ರಿ ಅಂತಂದು ನಮ್ಮ ಸಾಹೇಬ್ರು ಹೇಳ್ತಾರೆ ರೀ.
ಹ್ಞೂ. ಹಾಂ ಹ್ಞೂ ರೀ.
ಅವ್ರು ಹಂಗೆ ನಾವು ಇಂಥ ದಿವಸ ಕಡ್ರಿ ಅಂತಂದು ಅವ್ರು ಹೇಳ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ.
ಅಂಥ ದಿವ್ಸ ನಾವು ಕಡ್ದ್ರೆ ರೆಡಿ ಮಾಡಿ ಇಟ್ಟಿರ್ತೀವಿ ರೀ. ಅವರ ಬಂದು ನಮ್ಮ ಊರಿಗೆ ಬಂದು ಗಾಡಿ ಮುಖಾಂತರ ಹಾಕ್ಕೊಂಡ್ರಿ ವೆಬ್ರೀಜ್ ಕಾಟ ಮಾಡಿ ಹಾಕ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ ಹಾಂ. ಇಲ್ಲೇ ಹೊಲ್ದಾಗ ಇಬ್ರಿಗೆ ಕಟ್ ಮಾಡಿ ಹೋಗ್ಬಿಡ್ತಾರೆ ರೀ.
ಹ್ಞೂ, ಅಲ್ಲೇ ನಾವು ನಮ್ಮ ಊರಂತಿಲ್ಲ ಮಗ್ಲ ಬ್ರಿಡ್ಜ್ ಐತ್ರಿ.
ಹಾಂ ಹ್ಞೂ ರೀ.
ಆ ಬ್ರಿಡ್ಜ್ಗೆ ಹೋಗಿ ಅವ್ರ ಗಾಡಿಗೆ ಹೋಗ್ಕೊಡ್ತೀವಿ ರೀ.
ಹಾಂ ಹ್ಞೂ ರೀ.
ತೂಕ ಮಾಡ್ಕೊಂಡು ಹಾಕೊಂಡ್ಬಿಡ್ತಾರೆ ರೀ.
ಹಾಂ.
ನಮ್ಗೆ ಬಿಲ್ ಕೊಡ್ತಾರೆ ರೀ.
ಹ್ಞೂ
ನಮ್ಗೆ ಮತ್ತೆ ಫೋನ್ಗೆ ಮೆಸೇಜ್ ಬಂದ್ಬಿಡ್ತಾರೆ ಆಗ, ಎಷ್ಟು ನಿಮ್ಗೆ ತೂಕ ಆಗೈತಿ ಇಷ್ಟಿಲ್ಲ ಅಂತಂದು.
ಹ್ಞೂ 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 ಹ್ಞೂ.
ಈ ಈ ಈ ತಿಂಗಳದ ಅಮೌಂಟ್ ಮುಂದಿನ ತಿಂಗಳು ಹಾಕ್ತಾರೆ.
ಮುಂದಿನ ತಿಂಗಳು ಹಾಕ್ತಾರೆ.
ಹ್ಞೂ.
ಹಾಂ ಹಾಂ ಹಾಂ. ಸರಿ ಸರಿ. ಇದಕ್ಕೆ ನೀರಿನ ವ್ಯವಸ್ಥೆ ರೀ?
ನೀರಿನ ವ್ಯವಸ್ಥೆ ನಾವು ಡ್ರಿಪ್ ಮುಖಾಂತರ ಮಾಡೀವಿ.
ಎಲ್ಲ ಡ್ರಿಪ್ ಮುಖಾಂತರ ರೀ.
ಹ್ಞೂ ರೀ.
ಸರಿ ಸರಿ, ಓಕೆ. ಮತ್ತು ಚಲೋ ಅನ್ಸೈತ್ರಿ ಒಟ್ಟು ಇದರಿಂದ?
ಹಾಂ, ಚಲೋ ಅನ್ಸೈತೆ ನಮ್ಗೆ. ಹಾಂ, ಚಲೋ ಅನ್ಸೈತೆ.
ಯಾವುದೇ ಥರ ಹಚ್ಚಾದ್ಮೇಲೆ ಕಿರಿಕಿರಿ ಅನಿಸಿಲ್ಲ ನಿಮ್ಗೆ?
ಕಿರಿಕಿರಿ ಏನಿಲ್ಲ ಬಿಡ್ರಿ ನಮ್ಗೆ.
ಹೌದಲ್ಲ?
ಕಿರಿಕಿರಿ ಏನಿಲ್ಲ ರೀ.
ಒಟ್ಟು ಆದಾಯ ಅನಿಸೈತಿ.
ಯಾರ್ದು ಕಳ್ಳರ್ ಕಾಕ್ರಿಲ್ಲ, ಮಂದಿದು ಯಾವ್ದು ಇಲ್ಲ ರೀ. ಯಾವ್ದು ಹಣ್ಣು ಯಾವ ದನ ತಿಂತೈತಿ, ಇದು ಮಂಗೆ ತಿಂತೈತಿ ಅನ್ನೋಗಲ್ಲ ಏನಿಲ್ಲ ರೀ.
ಹಾಂ ಹಾಂ. ಹ್ಞೂ. ಹಾಂ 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 ಹಾಂ
ಪೂರ್ತಿ ಹಣ್ಣು ಆಗ್ಬಿಟ್ಲೆ ಐತಲ್ಲ, ಒಂದು ಸ್ವಲ್ಪ ಏನೋ ನವಿಲು ಅಂತ ತಿಂತಾವೆ ರೀ.
ಹಾಂ ಹಾಂ ಹಾಂ.
ಆ ಹಣ್ಣು ಆಗೋದ್ಬಿಟ್ಲೆ ನಾವು ಕಡ್ದ ಬಿಡ್ತೀವಿ ರೀ.
ಕಡ್ದ ಬಿಡ್ತೀರಿ, ಟೆನ್ಷನ್ ಇರಲ್ಲ.
ಹ್ಞೂ, ಅದು ಯಾವ್ದು ಟೆನ್ಷನೇ ಇಲ್ಲ ರೀ ಅದಕ್ಕೆ. ಹ್ಞೂ ರೀ.
ಓಕೆ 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 ರೀ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ, ಹೃತ್ಪೂರ್ವಕ ಧನ್ಯವಾದಗಳು ರೀ.
Thanks, ನಮಸ್ಕಾರ.
ನಮಸ್ಕಾರ. ನೋಡಿದ್ರೆ ರೈತ ಬಂದರೆ ನಮ್ಮ ಶಂಕರಗೌಡರ ಕೃಷಿ ಇದೆಯಲ್ಲ, ಇವ್ರು ಯಾವ ಥರ ಮಾಡ್ಕೊಂಬರ್ತಾರೆ ತಾಳೆ ಕೃಷಿ ಅನ್ನೋದ್ರ ಬಗ್ಗೆ ನೀವೆಲ್ಲ ನೋಡಿದ್ರಿ. ಈ ತಾಳೆ ಕೃಷಿ ಬಗ್ಗೆ ನಿಮ್ಗೆ ಹೇಗೆ ಅನಿಸಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ, ಸರಿನಾ? ಯಾಕಂದ್ರೆ ಒಬ್ಬ ನಮ್ಮ ಶಂಕರಗೌಡರ ತಾಳೆ ಕೃಷಿ ಅನುಭವ ಇದೆಯಲ್ಲ, ಇದು ಇನ್ನೊಬ್ರಿಗೆ ಬಂಡವಾಳ ಆಗುತ್ತೆ. ಯಾಕಂದ್ರೆ ಇವರು ಕಳೆದ 7 ವರ್ಷ ಮಾಡ್ಕೊಂಬರ್ತಾಯಿದ್ದಾರೆ. ನಿಮ್ಗೆ ಇದನ್ನು 7 ನಿಮಿಷ ನಿಮ್ಗೆ ಮುಂದಿಟ್ಟಿದ್ದೀನಿ, ಇದನ್ನು ನಿಮ್ಮ ಬಂಡವಾಳ ಅಂದ್ಕೊಂಡ್ರೆ ನೀವು ಕೃಷಿಯಲ್ಲಿ ಸಾಧನೆ ಮಾಡ್ಬೋದು. ಸರಿನಾ ವೀಕ್ಷಕರೇ? ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.